ಇಪ್ಪತ್ತೊಂಬತ್ತನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿರುವಂತಹ ಹನುಮಾನ್ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ನಂದೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಪ್ಪತ್ತೊಂಬತ್ತನೇ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಅದ್ದೂರಿಯಾಗಿ ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನ ಸಂಸ್ಥೆಯ ಮುಖ್ಯ ಪ್ರಧಾನ ಗುರುಗಳು ಸದಾಶಿವ ಭೀಮಪ್ಪ ಲಾಲ್ಸಂಗಿ ಅವರು ನಡೆಸಿಕೊಟ್ರು. ಮುಖ್ಯ ಅತಿಥಿಯಾಗಿ ಶ್ರೀ ಚಿದಾನಂದ ಲಕ್ಷ್ಮಣ ಸವದಿ ಅವರು ಉದ್ಘಾಟನೆ ಮಾಡಿದರು. ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಜಗತ್ತಿನ ಜ್ಯೋತಿ ಆಗಬೇಕಾದ್ರೆ ಮನೆಯಲ್ಲಿ ಶಾಂತ ಜಾತಿ ಇರಬೇಕು, ಹೊರಗಡೆ ಪ್ರೀತಿ ಇರಬೇಕು, ಸಮಾಜದಲ್ಲಿ ನೀತಿ ಇರಬೇಕು, ಬದುಕಿನಲ್ಲಿ ರೀತಿ ಇರಬೇಕು, ದೇಶದ ಮೇಲೆ ಪ್ರೀತಿ ಇರಬೇಕು. ಆವಾಗ ನಾವು ಜ್ಯೋತಿ ಆಗ್ತೇವೆ. ಸಮಾಜದಲ್ಲಿ ಎಲ್ಲರೂ ಇಷ್ಟಪಡುವಂಥ ವ್ಯಕ್ತಿ ಆಗಬೇಕು. ಹಿರಿಯರ ಮುಂದೆ ಹತ್ತಿಯಾಗಿರಬೇಕು, ಬಂಧುಗಳ ಮುಂದೆ ಬತ್ತಿಯಾಗಿರಬೇಕು, ಹೆತ್ತ ತಾಯಿಯ ಮುಂದೆ ನೆತ್ತಿಯಾಗಿರಬೇಕು. ಆವಾಗ ನಮ್ಮ ಸಮಾಜ ಗೌರವಿಸ್ತಿರ್ಬೇಕು ಎಂದು ಹೇಳಿದರು. ಶಾಲೆಯ ವರದಿಯನ್ನು ಸಹ ಶಿಕ್ಷಕರಾದ ಮಹೇಂದ್ರ ಮಿ ಠಕ್ಕೂಡ ಅವರು ಹೇಳಿದರು. ಅಧ್ಯಕ್ಷತೆಯನ್ನು ಬಸಪ್ಪ ಪರಟೆ ವಹಿಸಿಕೊಂಡಿದ್ದರು. ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ಶ್ರೀಮತಿ ಮಹಾದೇವಿ ಸದಾಶಿವ ಲಾಲ್ ಸಂಗಿ ಅವರು ನಡೆಸಿಕೊಟ್ರು. ಮುಖ್ಯ ಅತಿಥಿಗಳಾಗಿ ಗುರ್ಲಿಂಗ ತೇಲಿ, ರಾಮಪ್ಪ ಶಿರೋಳ್, ಮಲ್ಲಪ್ಪ ಅರಗೋಡಿ, ಬಸಪ್ಪ ಚಂಡಕ್ಕಿ, ಶ್ರೀಕಾಂತ್ ಗುರುವ, ಸಿದ್ದು ಬಿಸಿಲ್ನಾಯಕ್, ಮುತ್ತಪ್ಪ ಕಾಂಬಳಿ, ಬಜಬುಲಿ ಪರಟಿ, ಜಡೆಪ್ಪ ಕುಂಬಾರ್ ಹಲವಾರು ಗಣ್ಯಮಾನ್ಯರಿದ್ದರು. ವಂದನಾರ್ಪಣೆಯನ್ನು ಸಹ ಶಿಕ್ಷಕರಾದ ಸಂಗಪ್ಪ ಹಡಪದವರು ನಡೆಸಿಕೊಟ್ರು. ವರದಿ ಪೀರು ನಂದೇಶ್ವರ ಅಥಣಿ.
ಚಿದಾನಂದ ಲಕ್ಷ್ಮಣ್ ಸವದಿಯವರು ಈ ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಈ ಉದ್ಘಾಟನೆಯನ್ನ ಮಾಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅದಾಗಲೇ ಈ ಮನುಷ್ಯ ಜನ್ಮ ಸಾರ್ಥಕವೆಂದು ಹೇಳಿದ್ದಾರೆ. ಇದರ ಅರ್ಥ ಪ್ರತಿಯೊಬ್ಬರು ಗುರಿಯನ್ನು ಹೊಂದಿರುವ ಜೊತೆಗೆ ಅದನ್ನು ಸಾಧಿಸುವ ಛಲವನ್ನು ಹೊಂದಿರಬೇಕು. ಇದಕ್ಕಾಗಿ ನಮ್ಮ ಸಂಸ್ಥೆ ಪ್ರಗತಿಯತ್ತ ಸಾರ್ಥಿನಿಯರು ಹಾಗೂ ಶಿಕ್ಷಕ ಬಳಗದವರ ಫಲ ಸಿಹಿಯಾಗಿರಬೇಕು ಎಂಬ ನಮ್ಮ ಉದ್ದೇಶ. ಹತ್ತೊಂಬತ್ತು ನೂರ ತೊಂಬತ್ತೈದು ತೊಂಬತ್ತಾರನೆಯಲ್ಲಿ ಸ್ಥಾಪಿತವಾದ ಈ ನಮ್ಮ ಶಾಲೆ ಇಪ್ಪತ್ತೊಂಬತ್ತು ವಾರ್ಷಿಕೋತ್ಸವವನ್ನು ಆಚರಿಸಿ ಆಚರಿಸುತ್ತಿರುವುದು ನಮಗೆಲ್ಲ ಸಂತೋಷದ ಶುಭ ಸಂದರ್ಭವಾಗಿರುತ್ತದೆ. ಪ್ರಭು ಯೇಸು ಕ್ರಿಸ್ತ ಒಂದು ಮಾತು ಜ್ಞಾಪಕಕ್ಕೆ ಬರುತ್ತದೆ, ನಂಬಿಕೆಯಿಂದ ಪ್ರಾರಂಭವಾಗುವ ಕಾರ್ಯ ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ ಎಂಬಂತೆ ಕೆಲವು ಕೆಲವೇ ಬೆರಳೆಣಿಕೆಯಷ್ಟು ಮಕ್ಕಳಿಂದ ಪ್ರಾರಂಭವಾದ ಈ ನಮ್ಮ ಶಾಲೆಯು ಸತತ ಪರಿಶ್ರಮ, ಆತ್ಮವಿಶ್ವಾಸ, ಮುನ್ನುಡಿ ಜಯಶಾಲಿಯಾಗಿ ಇಂದು ನಮ್ಮ ಶಾಲೆಯಲ್ಲಿ ಸುಮಾರು ಎರಡ್ನೂರ ಐವತ್ತು ವಿದ್ಯಾರ್ಥಿಗಳು ಹಾಗೂ ಹತ್ತು ಜನ ಸಹ ಶಿಕ್ಷಕರು ಹಾಗೂ ಅದೇ ರೀತಿ ಒಬ್ಬ ಒಬ್ಬರು ಶಿಕ್ಷಕೇತರ ಸಿಬ್ಬಂದಿ ವರ್ಗವನ್ನು ಹೊಂದಿದ್ದು, ಪ್ರತಿಭೆಗೆ ತಕ್ಕ ಪ್ರದರ್ಶನ ಬೇಕು, ಪ್ರದರ್ಶನಕ್ಕೆ ಪ್ರೇಕ್ಷಕರು ಬೇಕು, ಪ್ರತಿಭೆಗೆ ತಕ್ಕ ಪ್ರೋತ್ಸಾಹಿಸುವ ಸುಂದರವಾದ ಸಮಾಜ ಬೇಕು, ಮಕ್ಕಳ ಪ್ರತಿಭೆಯು ಪ್ರಜ್ವಲಿಸುವಂತೆ ಮಾಡಲು ಮಾಧ್ಯಮಗಳು ಬೇಕು ಎಂಬಂತೆ ಇಪ್ಪತ್ತೆಂಟು ವರ್ಷಗಳಿಂದ ಒಂದರಿಂದ ಏಳನೇ ತರಗತಿಯವರೆಗೆ ಇದ್ದ ನಮ್ಮ ಶಾಲೆಯು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶಿಕ್ಷಣ ಇಲಾಖೆಯಿಂದ ಅನುಮತಿಯನ್ನು ಪಡೆದು ಎಂಟನೇ ವರ್ಗದನ್ನು ಆರಂಭಿಸುವುದು ಆರಂಭಿಸುವುದರ ಜೊತೆಗೆ ಹಾಗೂ ದಾಖಲಾತಿ ಆಂದೋಲನದಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಮಾಡಲಾಯಿತು. ಸರ್ಕಾರದ ಆದೇಶದ ಮೇರೆಗೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಲ್ಲ ವಿದ್ಯಾರ್ಥಿಗಳ ಸಮವಸ್ತ್ರವನ್ನ ಬದಲಾವಣೆ ಮಾಡಲಾಯಿತು. ಅದರ ಜೊತೆಗೆ ಪ್ರತಿಯೊಬ್ಬ ಪ್ರತಿ ಸಲದಂತೆ ಈ ಸಲವೂ ನಮ್ಮ ಶಾಲೆಯ ಪ್ರತಿಭಾ ಕಾರಂಜಿಯಲ್ಲಿ ಸಿ ಆರ್ ಸಿ ಮಟ್ಟ, ಕ್ಲಸ್ಟರ್ ಮಟ್ಟ ಹಾಗೂ ವಲಯ ಮಟ್ಟದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ಅಥಣಿಯಲ್ಲಿ ನಡೆದ ತಾಲೂಕು ಮಟ್ಟ ಪ್ರತಿಭಾ ಕಾರಂಜಿಯಲ್ಲಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅದೇ ರೀತಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸುಮಾರು ಹದಿನೇಳು ವೈಯಕ್ತಿಕ ವಿಭಾಗದಲ್ಲಿ ದಾಖಲೆಯ ಪ್ರಥಮ ಸ್ಥಾನವನ್ನು ಪಡೆದು ಸಿ ಆರ್ ಸಿ ಮಟ್ಟದಲ್ಲಿ, ವಲಯ ಮಟ್ಟದಲ್ಲಿ ಗೆಲುವು ಸಾಧಿಸಿ ತಾಲೂಕಾ ಮಟ್ಟದಲ್ಲಿ ಪ್ರಥಮ, ದ್ವಿತೀಯ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಗೌರವವನ್ನು ತಂದಿದ್ದಾರೆ. ಅದೇ ರೀತಿ ಗುಂಪುಗಾಟಗಳಾದ ಥ್ರೋಬಾಲ್ ಹಾಗೂ ನಾಲ್ಕು ಇಂಟು ನೂರು ರಿಲೆಯಲ್ಲಿ ಸಿ ಆರ್ ಸಿ ಮಟ್ಟ, ಕ್ಲಸ್ಟರ್ ಮಟ್ಟ, ವಲಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ತಾಲೂಕು ಮಟ್ಟದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ ಪಡೆದಿದ್ದಾರೆ ಎಂದು ಹೇಳಲು ನಮಗೆ ಹೆಮ್ಮೆ ಅನಿಸುತ್ತದೆ. ಪ್ರತಿ ತಿಂಗಳು ಪಾಲಕರ ಸಭೆಯನ್ನು ಕರೆದು ಮಕ್ಕಳ ಶೈಕ್ಷಣಿಕ ಸುಧಾರಣೆಯ ಕುರಿತು ಚರ್ಚೆಗಳನ್ನು ಮಾಡಲಾಯಿತು. ಕಳೆದ ವರ್ಷ ಪಾಲಕರ ಬೇಡಿಕೆಯಂತೆ ಈ ವರ್ಷ ನಮ್ಮ ಶಾಲೆಯಲ್ಲಿ ಆಯಾ ಅವರನ್ನ ನೇಮಕ ಮಾಡಿಕೊಳ್ಳಲಾಗಿದ್ದು, ಅದೇ ರೀತಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕುಡಿಯಲು ಫಿಲ್ಟರ್ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಶಾಲೆಗೆ ಹೊಸದಾಗಿ ಹದಿನೈದು ಬೆಂಚುಗಳು ಹಾಗೂ ಎರಡು ಗ್ರೀನ್ ಬೋರ್ಡ್ ಹಾಗೂ ವೈಟ್ ಬೋರ್ಡ್ಗಳನ್ನು ತರಿಸುವುದರ ಮೂಲಕ ಹಾಗೂ ಪ್ರೊಜೆಕ್ಟರ್ಗಳನ್ನ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು ಈ ಒಂದು ಸಾಲಿನಲ್ಲಿ ಜೋಡಿಸಲಾಗಿದೆ ಎಂದು ಹೇಳಲು ಹೆಮ್ಮೆ ಆಗುತ್ತದೆ. ಪ್ರತಿ ಸಲದಂತೆ ಈ ಸಲನೂ ನಮ್ಮ ಶಾಲೆಯಿಂದ ಮೊರಾರ್ಜಿ ವಸತಿ ಶಾಲೆಗೆ ವಿದ್ಯಾರ್ಥಿಗಳು ಆಯ್ಕೆಯಾಗಿ ನಮ್ಮ ಶಾಲೆಯ ಹೆಸರನ್ನು ಮುಂದೆ ತಂದಿದ್ದಾರೆ ಎಂದು ಹೇಳಲು ಇಚ್ಛೆ ಪಡುತ್ತೇನೆ. ಅದೇ ರೀತಿ ಎಲ್ ಕೆ ಜಿಯಿಂದ ಮೂರನೇ ತರಗತಿಯ ವಿದ್ಯಾರ್ಥಿಗಳಿಗೆ L I C health insurance ವತಿಯಿಂದ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಬಹುಮಾನವನ್ನು ಒದಗಿಸಲಾಗಿದೆ. ಅದೇ ರೀತಿ ನಾಲ್ಕರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಶಿಕ್ಷಕರ ದಿನಾಚರಣೆ ನಿಮಿತ್ತ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಎಲ್ಲ ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿತರಿಸಲಾಗಿದೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶಾಲೆಯಲ್ಲಿ ರಕ್ಷಾಬಂಧನವನ್ನು ಆಚರಿಸಲಾಯಿತು. ಎಲ್ಲ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳಿಗೆ ರಾಖಿ ಕಟ್ಟುವುದರ ಮೂಲಕ ಹಾಗೂ ಸಿಹಿ ತಿನ್ನಿಸುವುದರ ಮೂಲಕ ನಮ್ಮ ಶಾಲೆಯಲ್ಲಿ ರಕ್ಷಾ ಬಂಧನವನ್ನು ನಡೆಸಲಾಯಿತು. ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆ ನಿಮಿತ್ತ ಸಾಂಸ್ಕೃತಿಕ ಹಾಗೂ ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿ ಮಕ್ಕಳಿಗೆ ಸಿಹಿ ಸಿಹಿ ನೀಡಿ ಹಂಚ ಸಾರಿ ಸಿಹಿ ನೀಡಿ ಪುರಸ್ಕಾರ ನೀಡಲಾಯಿತು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಲು ಗ್ರಾಮ ಪಂಚಾಯತಿ ಅಧ್ಯಕ್ಷೆಯಾದಂತಹ ಶ್ರೀ ಮಹಾದೇವಿ ಸದಾಶಿವ ಲಾಲ್ಸಿಂಗೆ ಅವರು ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳ ಪ್ರಗತಿಯನ್ನು ಹೆಚ್ಚಿಸುವುದಕ್ಕಾಗಿ ಗಣಿತ ಸಲಕರಣೆಗಳನ್ನು ನೀಡುವ ಮೂಲಕ ಜಾಮಿಟ್ರಿ ಬಾಕ್ಸ್ ಅನ್ನು ನೀಡಿ ನಮ್ಮ ಶಾಲೆಗೆ ನೀಡಿದ್ದಾರೆ. ಆ ಅಧ್ಯಕ್ಷರಿಗೆ ನಮ್ಮ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿಗಳಿಂದ ಧನ್ಯವಾದಗಳು. ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿನಿಯಾದಂತಹ ದಿವಂಗತ ಶಿಲ್ಪಾ ಕುಲಕರ್ಣಿ ಇವರು ಇಪ್ಪತ್ತೈದನೇ ವರ್ಷದ ಸವಿ ನೆನಪಿನ ಸಲುವಾಗಿ ಶ್ರೀಮತಿ ರಜನಿ ಕುಲಕರ್ಣಿ ಅವರು ಪ್ರತಿ ತರಗತಿಯು ಅಂದರೆ ಒಂದನೇ ತರಗತಿಯಿಂದ ಎಂಟನೇ ತರಗತಿಯ ಪ್ರತಿ ವಿದ್ಯಾರ್ಥಿಗಳಿಗೂ ಒಂದು ಪೆನ್ ಹಾಗೂ ಬುಕ್ ಅನ್ನು ನೀಡುವುದರ ಮೂಲಕ ಮಕ್ಕಳ ಪ್ರಗತಿಯನ್ನು ಹೆಚ್ಚಿಸಿದ್ದಾರೆ. ಇದೇ ಅವರಿಗೆ ನಮ್ಮ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ದಾನ ಧರ್ಮಗಳನ್ನು ಮಾಡಿ ಬಡವರಾದವರು ಯಾರೂ ಇಲ್ಲ ಎಂಬಂತೆ Siddalingeshwara co op credit society limited Nandeshwar ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಶಾಲೆಗೆ ವಾರ್ಷಿಕ ಸ್ನೇಹ ಸಮ್ಮೇಳನದ ಆಮಂತ್ರಣ ಪತ್ರಿಕೆಯನ್ನು ಖರ್ಚುಗಳನ್ನು ನೀಡಿರುತ್ತಾರೆ. ಅವರಿಗೂ ನಮ್ಮ ಸಂಸ್ಥೆಯ ವತಿಯಿಂದ, ಶಿಕ್ಷಕ ವೃಂದದಿಂದ ಹಾಗೂ ವಿದ್ಯಾರ್ಥಿಗಳಿಂದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದರಂತೆ ನಮ್ಮ ಶಾಲೆಯಲ್ಲಿ ಇಷ್ಟು ಸುಧಾರಣೆಗಳಾದರೂ ಕೆಲವು ಕುಂದು ಕೊರತೆಗಳು ಇರುವುದು ಇನ್ನು. ಅದರಂತೆ ನಮ್ಮ ಶಾಲೆಗೆ ಹೊಸದಾಗಿ ಐದು ಕಂಪ್ಯೂಟರ್ ಹಾಗೂ ಹತ್ತು ಟೇಬಲ್ಗಳ ವ್ಯವಸ್ಥೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ, ಅಲ್ಲದೆ ನಮ್ಮ ಶಾಲೆಯ ಕ್ರೀಡಾಂಗಣ ಅಥವಾ ಗ್ರೌಂಡ್ ಇನ್ನೂ ಚಿಕ್ಕದಾಗಿದೆ, ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಲು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲಾ ಆಡಳಿತ ಮಂಡಳಿಯವರು ಚರ್ಚೆ ನಡೆಸಿ ಅದನ್ನು ಮುಂದಿನ ದಿನಮಾನಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಎಂದು ಹೇಳಬಹುದಾಗಿದೆ. ಈ ಎಲ್ಲ ವ್ಯವಸ್ಥೆಗಳನ್ನು ಒಂದೇ ಕೈಯಿಂದ ಮಾಡಲು ಸಾಧ್ಯವಿಲ್ಲ. ಹಲವು ನದಿಗಳು ಸೇರಿ ಸಮುದ್ರವಾದಂತೆ ಪ್ರತಿಯೊಬ್ಬ ವಿದ್ಯಾರ್ಥಿ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದಾಗ ಆ ಕಾರ್ಯಕ್ರಮ ಯಶಸ್ವಿಯಾಗುವುದರಲ್ಲಿ ಸಂಶಯವಿಲ್ಲ. ಈ ಶಾಲೆ ನಮ್ಮ ಶಾಲೆ, ನಮ್ಮೂರಿನ ಶಾಲೆ ಎಂದು ತಿಳಿದು ಪ್ರತಿಯೊಬ್ಬರು ಪ್ರಗತಿಯತ್ತ ಸಾಗಿಸುವಲ್ಲಿ ಭಾಗವಹಿಸಲು ತಮ್ಮಲ್ಲಿ ಕಳಕಳಿಯ ವಿನಂತಿ. ಇಲ್ಲಿವರೆಗೆ ನಮ್ಮ ಶಾಲೆಗೆ ಪ್ರಗತಿಯತ್ತ ಸಾಗಲು ಅನೇಕ ಗಣ್ಯ ವ್ಯಕ್ತಿಗಳು, ಅಧಿಕಾರಿಗಳು ಹಾಗೂ ಊರಿನ ಊರಿನವರು ಸಹಾಯ ಮಾಡಿರುತ್ತಾರೆ. ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಇಲ್ಲಿಯವರೆಗೆ ಸಹಾಯ ಮಾಡಿದ ಈ ವರ್ಷವೂ ನಮ್ಮ ಸಂಸ್ಥೆಯನ್ನು ಪರಿಹರಿಸುವಲ್ಲಿ ಪ್ರಗತಿಪರ ಪ್ರತಿಪ ಪ್ರಗತಿಪರ ಕಾರ್ಯಗಳನ್ನು ಮಾಡಲು ಕೈ ಜೋಡಿಸಿ ನಮ್ಮ ಶಾಲೆಯ ಅವಶ್ಯಕತೆಗಳನ್ನು ಈಡೇರಿಸುವಿರಿ ಎಂಬ ಭರವಸೆಯೊಂದಿಗೆ ಈ ನಮ್ಮ ಮಕ್ಕಳನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಶಾಲೆಗೆ ಸೇರಿಸಿ ಬೇಕೆಂದು ನಮ್ಮೆಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ. ಈ ವರದಿ ವಾಚನಕ್ಕೆ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದಗಳು.
ಈ ಒಂದು ನಮ್ಮ ಶಾಲೆ ಅತಿ ಉನ್ನತ ಮಟ್ಟಕ್ಕೆ ಹೋಗಬೇಕಾದರೆ ತಮ್ಮೆಲ್ಲರ ಸಹಾಯ ಸಹಕಾರ ಅತಿ ಅವಶ್ಯ ಎಂಬ ಸ್ವಲ್ಪದರಲ್ಲೇ ಒಂದು ಅಧ್ಯಕ್ಷರ ಭಾಷಣವನ್ನು ಹೇಳಿದಂತ ನಮ್ಮ ಸಂಸ್ಥೆಯ ಅಧ್ಯಕ್ಷರಿಗೆ ನಮ್ಮ ಶಿಕ್ಷಕರ ಪರವಾಗಿ ಹಾಗೂ ನಮ್ಮ ಮುದ್ದು ವಿದ್ಯಾರ್ಥಿಗಳ ಪರವಾಗಿ ತುಂಬಾ ಅಭಿನಂದನೆಗಳನ್ನ ಅರ್ಪಿಸುತ್ತೇನೆ. ಈ ಒಂದು ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ವಂದನಾರ್ಪಣೆ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ ಸಹ ಶಿಕ್ಷಕರಾದಂತ ಸಂಗಮೇಶ್ ಹಡಪದ್ ಸರ್ ಅವರು ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಅನೇಕ ಕಷ್ಟಗಳನ್ನ ಮಾಡುತ್ತಾ ಪಡೆಯುತ್ತಾ ಇಲ್ಲಿ ಒಂದು ಒಂದು ಹಂತಕ್ಕೆ ಬಂದಿದೆ. ಇದಕ್ಕೆ ಇನ್ನು ಎಲ್ಲರೂ ಕೂಡ ಕೈ ಜೋಡಿಸಿ ನಮ್ಮ ಶಾಲೆ ಒಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅನ್ನೋ ಒಂದು ಭಾವನೆಯಿಂದ ತಾವೆಲ್ಲರೂ ನಮ್ಮನ್ನ ಹಾರೈಸಬೇಕಂತ ಕೇಳ್ಕೊಳ್ಳುತ್ತೇನೆ. ಇವತ್ತಿನ ದಿವಸ ನಮ್ಮದೇ ನಮ್ಮದೇ ಸ್ಕೂಲ್ನಲ್ಲಿ ವಿದ್ಯಾರ್ಥಿಯಾಗಿ ಶಾಲೆ ಕಲಿತಂತ ಮಲ್ಲು ಮಲ್ಲು ಅವರು ಈ ಒಂದು ವೇದಿಕೆಯಲ್ಲಿ ಬಂದು, ಒಂದು ಪಂಚಾಯತಿ ಸದಸ್ಯರ ವೇದಿಕೆಯ ಮೇಲೆ ಬಂದು ಕುಂತದ್ದನ್ನು ನೋಡಿ ನಮಗೆ ಬಹಳ ಸಂತೋಷ ಅನಿಸ್ತದೆ ಆಗಿರುತ್ತದೆ. ತಮ್ಮ ಮಕ್ಕಳನ್ನ ಒಂದು ಈ ಸ್ಕೂಲಿಗೆ ಕಳಿಸಿ ಇನ್ನುಳಿದ ಎಲ್ಲ ಸಹಕಾರ ಸಹಾಯಕ ಸಹಾಯ ಸಹಕಾರಗಳನ್ನ ಮಾಡ್ಬೇಕಂತ ನಾವು ಕೇಳ್ಕೊಳ್ಳುತ್ತೇವೆ. ಯಾಕೆಂದ್ರೆ ಯಾವುದೇ ಒಂದು ಸಾಧನೆ ಆಗ್ಬೇಕಾದ್ರೆ ಕೇವಲ ಒಂದು ವ್ಯಕ್ತಿಯಿಂದ ಆಗೋದಿಲ್ಲ, ಅದು ಎಲ್ಲರ ಒಂದು ಸಹಾಯ ಸಹಕಾರದಿಂದ ಆಗ್ತದಂತ ನಾನು ತಿಳ್ಕೊಂಡಿದ್ದೇನೆ. ಇದೇ ಒಂದು ನಮ್ಮ ಸ್ಕೂಲ್ ಪ್ರಾರಂಭದಲ್ಲಿ ಒಂದು ಗುಡಿಸಲ ರೀತಿಯಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಅಂಥದನ್ನ ನೋಡಿ ನಮ್ಮ ಗ್ರಾಮದ ಮುಖ್ಯ ಹಿರಿಯರು ಅಂದ್ರೆ ಸಹೋದರರಾದಂತ ರಾಮಣ್ಣ ಪಾರ್ಟಿ ಹಾಗೂ ಗುರ್ಲಿಂಗ್ ತೇಲಿ, ಹನುಮಂತ್ ಹಳಿಂಗಿಳಿ, ಬಸಪ್ಪ ಮುಧೋಳ್, ಬಸಪ್ಪ ಚಟ್ಕಿ, ಇನ್ನುಳಿದ ಅನೇಕ ಗಣ್ಯರು ನಮ್ಮ ಜೊತೆಗೆ ಬಂದು ಎಲ್ಲ ಕಡೆಗೆ ಒಂದು ದೇಣಿಗೆಯನ್ನು ಮಾಡಿಸಿಕೊಟ್ಟು ಈ ಒಂದು ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಅವರು ನಮ್ಮ ಜೊತೆಗೆ ಎರಡು ಮೂರು ತಿಂಗಳ.
ಅಮ್ಮ ನನ್ನೀ ಜನುಮ ನಿನ್ನ.